ಹಾಂ ನಮಸ್ಕಾರ ಸರ್.
ತಮ್ಮ ಹೆಸರು?
ಕೊಟ್ರೇಶ್ ಸರ್, ವಾಲೈನ್ ಕೋಟೆ.
ಯಾವ ಊರಿದು? ಓಕೆ, ಈಗೇನು ನಾವು ದಾಳಿಂಬೆ ನೋಡ್ತಾ ಇದ್ವಲ್ಲ, ಇದು ಎಷ್ಟು ತಿಂಗಳು ಗಿಡ ಇದು?
ಹ್ಞೂ ಸರ್. ಇದು ಹದಿನೆಂಟು ತಿಂಗಳ ಗಿಡ ಸರ್.
ಹದಿನೆಂಟು. ಇದ್ರಲ್ಲಿ ಯಾವ ತಿಂಗಳಲ್ಲಿ ಮಾಡ್ಕೊಂಡಿದ್ದೀರಿ ಕೊಟ್ರೇಶ್?
ಅಕ್ಟೋಬರ್ ತಿಂಗಳು ಸರ್. ಇದೆ ನೋಡಿರಿ ಸರ್, ಎಲ್ಲ ಇದೇ ಥರ ಇದೆ.
ಓಕೆ, ಗಿಡಕ್ಕೆ ಮೂವತ್ತರಿಂದ ನಲ್ವತ್ತು ಕಾಯಿ ಇದೆ.
ಹ್ಞೂ ಸರ್, ಗಿಡಕ್ಕೆ ಮೂವತ್ತರಿಂದ ನಲವತ್ತು ಕಾಯಿ ಇದೆ.
ಓಕೆ
ಈ ಥರ ಎಲ್ಲ ಗಿಡ ಎಲ್ಲ ಬಗ್ಗಿದೆ ನೋಡ್ರಿ ಸರ್. ಈ ಥರ ಎಲ್ಲ
ಓಕೆ, ಸೈಜ್ ಹೇಗಿದೆ ಕೊಟ್ರೇಶ್ ಅವರೇ?
ನೋಡ್ರಿ, ಈ ಥರ ಈ ಥರ ಕೈ ತುಂಬ ಸೈಜ್ ಇದೆ. ಈಗ ಆಲ್ರೆಡಿ ಒಂದು ಇನ್ನೂರಲಿದ್ದ ಮುನ್ನೂರು ಗ್ರಾಮ್ ಸೈಜ್ ಐತೆ ಸರ್.
ಓಕೆ, ಈಗ ಲಾಸ್ಟಿಗೆ ಹರಿಯೋ ಅಷ್ಟೊತ್ತಿಗೆ ಸೈಜು ಎಷ್ಟು ಬರ್ಬೋದು?
ಒಂದು ಐನೂರು ಗ್ರಾಮ್ ಬರ್ಬೋದು ಸರ್.
ಓಕೆ, ಗಿಡಕ್ಕೆ ಕೌಂಟ್ ಕಡಿಮೆ ಇರೋದ್ರಿಂದ ಸೈಜ್ ಚೆನ್ನಾಗಿ ಬರುತ್ತೆ.
ಹ್ಞೂ ಸರ್.
ಓಕೆ, ಈಗ ಸಾಲಬಲ್ಲು ಅಥವಾ ಫರ್ಟಿಲೈಸರು ಗೊಬ್ಬರ ಯಾವ್ಯಾವ ಕೊಡ್ತೀರಿ, ಯಾರು ರೆಕಮೆಂಡ್ ಮಾಡ್ತಾರೆ ಅದೆಲ್ಲ?
ಎಲ್ಲ ಅವ್ರು ಸುಧಾಕರ್ ಸರ್ ಹೇಳ್ದಂಗೆ ಮೇಂಟೈನ್ ಮಾಡ್ತೀವಿ ಸರ್ ನಾವು. ಅವ್ರು ಏನು ಹೇಳ್ಕೊಡ್ತಾರ, ಅವ್ರು ಏನು ಹೇಳ್ತಾರೆ ಅದನ್ನ ಮೇಂಟೈನ್ ಮಾಡ್ತೀವಿ ಸರ್.
ಎಷ್ಟು ಗಿಡ ಇದೆ ಕೊಟ್ರೇಶ್ ಅವರೇ ಇದು?
ಎಲ್ಲ ಒಂದು ಹದಿನೈದು ನೂರು ಗಿಡ ಇದೆ ಸರ್.
ಹದಿನೈದು ನೂರು ಗಿಡ ಇದೆ.
ಹ್ಞೂ ಸರ್.
ಎಲ್ಲ ಗಿಡದಲ್ಲೂ ಇದೇ ಥರ ಇದೆ ಸೆಟ್ಟಿಂಗು.
ಹ್ಞೂ ಸರ್, ಎಲ್ಲ ಗಿಡದಲ್ಲಿ ಇದೇ ಥರ ಇದೆ ಸೆಟ್ಟಿಂಗ್ ಸರ್.
ತುಂಬ ಚೆನ್ನಾಗಿದೆ. ಈಗ ನೋಡಿ, ಇವೆಲ್ಲ ರೆಂಬೆ ಕೊಂಬೆಕ ಬೆಂಡಾಗ್ಬಿಟ್ಟಿದ್ದಾವೆ. ಇದೆಲ್ಲ ಸ್ಟೇಕಿಂಗ್ ಮಾಡಿಸಿ ಕಟ್ಟಿದ್ದೀರಿ.
ಹ್ಞೂ ಸರ್, ಆದಷ್ಟು ಮಟ್ಟಿಗೆ ಕಟ್ಟಿದ್ದೀವಿ ಸರ್.
ಓಕೆ
ಎಲ್ಲ ವಜಿಗೆ ಮತ್ತೆಲ್ಲ ಈಗ ಬಿದ್ರವೆಲ್ಲ ಕಟ್ಸಿದ್ದೀವಿ ಸರ್.
ಓಕೆ, ಜೊತೆಗೆ ನಾವು ರೋಗ ನೋಡ್ತಾ ಹೋದರೆ ಮೇಜರಾಗಿ ಬ್ಲೈಟು, ವಿಲ್ಟು ಇವು ಸಿಮ್ಟಮ್ಸ್ ಮೇಗ ಜಾಸ್ತಿ ನೋಡ್ತೀವಿ.
ಹ್ಞೂ ಸರ್.
ನಿಮ್ಮ ಹೊಲದಲ್ಲಿ ಬ್ಲೈಟ್ ಇತ್ತಾ?
ಇಲ್ಲ ಸರ್, ನಮ್ಮ ಹೊಲದಲ್ಲೇನು ಆ ಥರ ಯಾವುದು ಕಾಣಿಸೋದಿಲ್ಲ ಸರ್. ಆ ಥರ ಎಲ್ಲ ಕಾಣಿಸಿದಂಗೆ ಸುಧಾಕರ್ ಸರ್ ಎಲ್ಲ ಮೆಡಿಸಿನ್ ಹೇಳಿದಾರಲ್ಲ, ಆ ಥರ ಯಾವುದು ಕಾಣಿಸೋದಿಲ್ಲ ಸರ್ ನಮಗೇನು.
ಓಕೆ, ಗಿಡದಲ್ಲಿ ಬ್ಲೈಟ್ ಇದೆ,
ಗಿಡದಲ್ಲಿ ಇದೆ ಸರ್, ಆದ್ರೆ ಕಾಯಿಗೆ ಮತ್ತೆ ಕಾಯಿಗೆ ಬಂದಿಲ್ಲ ಸರ್.
ಕಾಯಿ ಬಂದಿಲ್ಲ ಬ್ಲೈಟು.
ಇಲ್ಲ ಸರ್.
ಓಕೆ ಕೊಟ್ರೇಶ್ ಅವರ, ಜೊತೆಗೆ ನಾವು ದಾಳಿಂಬೆಲ್ಲಿ ನೋಡ್ತಾ ಹೋದರೆ ಕಲರು ಸೈಜ್ಗೆ ಮಾತ್ರನೇ ಮಾರ್ಕೆಟು.
ಹೇಳ್ರಿ ಸರ್. ಹ್ಞೂ ಸರ್. ಹೌದು ಸರ್.
ಹಾಗಾಗಿ ನಿಮ್ಮರಲ್ಲಿ ಕಲರ್ ಹೇಗಿದೆ, ಸೈಜ್ ಹೇಗಿದೆ? ಈಗ ನಾಲ್ಕೂವರೆ ಐದು ತಿಂಗಳು ಅಂತ ಹೇಳ್ತಾ ಇದ್ದೀರಿ.
ಈಗ ನಾಲ್ಕು ತಿಂಗಳಿಗೆ ಈ ಥರ ಕಲರ್ ಇದೆ ಸರ್. ಈ ಥರ ಸೈಜ್ಗಳನ್ನು ಬಂದಿದೆ. ಈಗ ಅವರು ಹೇಳ್ತಿರೋದೆಲ್ಲ ನಾವು ಗೊಬ್ಬರ ನೀರೆಲ್ಲ ಕೊಡ್ತಾ ಇದ್ದೀವಿ. ಈ ಥರ ನಾಲ್ಕು ತಿಂಗಳಿಗೆ ಈ ಥರ ಸೈಜ್ ಬಂದಿದೆ ನೋಡಿ ಸರ್.
ಮತ್ತೆ ಕೊಟ್ರೇಶ್ ಅವರೇ, ಈಗ ರೇಟ್ ಏನು ನಡೀತಾ ಇದೆ?
ಹೇಳ್ರಿ ಸರ್. ರೇಟ್ ಈಗ ನೂರ ನೂರ ಎಂಬತ್ತು ನೂರ ಎಂಬತ್ತು ಹಂಗೆ ನಡೀತೈತೆ ಸರ್. ಈಗ ನಮ್ಮ ದಿನ ಬರ್ಬೇಕಂದ್ರೆ ಈಗ ಒಂದು ಇಪ್ಪತ್ತರಿಂದ ಒಂದು ತಿಂಗಳು ಬೇಕು. ಅಟತಿ ಏನಾರ ರೇಟು ಜಾಸ್ತಿ ಬಂದರೆ ಬರ್ಬೋದು ಸರ್. ಹೇಳ್ರಿ ಸರ್.
ನಿಮ್ಮ ಹಾಗೆ ಬೇರೆಯವರು ದಾಳಿಂಬೆ ಬೆಳಿಬೇಕು ಮತ್ತು ಹೆಚ್ಚಿನ ಮಟ್ಟದಲ್ಲಿ ಅವರು ಕೂಡ ಆರ್ಥಿಕತೆಯಲ್ಲಿ ಸಬಲತೆ ಹೊಂದಬೇಕು ಅಂತ ಇದ್ದವ್ರಿಗೆ ತಾವು ಏನು ಸಲಹೆ ಕೊಡ್ತೀರಿ?
ಹ್ಞೂ ಸರ್. ನಾವೇನು ಸಲಹೆ ಕೊಡ್ತೀವಿ ಅಂದ್ರೆ ಸರ್, ಸುಧಾಕರ್ ಡಾಕ್ಟ್ರ್ ಅಂತಾರೆ ಸರ್. ಈಗ ಅವ್ರನ್ನ ಇದು ಮಾಡಿದ್ರೆ ಸರ್, ಈ ಥರ ಮುಂದೆ ಅವರು ಜಾಸ್ತಿನೇ ಬೆಳಿಬೋದು ಅಂತ ಹೇಳ್ತಾ ಇದೀವಿ ಸರ್ ನಾವು.
ಓಕೆ.